ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, village accountant ಆಗಿರ್ಬೋದು, ಪಿ ಡಿ ಒ, ಬೇರೆ ಬೇರೆ exams G T C C ಏನಿದೆ, kaddaya kannada ನಿಮಗೆ ಎಕ್ಸಾಮ್ಸ್ ಹತ್ರ ಇದೆ. ಇವನ್ ಸಾಮಾನ್ಯ ಕನ್ನಡಕ್ಕೂ ಕೂಡ ಹೆಲ್ಪ್ ಆಗುತ್ತಿದ್ದು. ಸೊ ವೆರಿ ಇಂಪಾರ್ಟೆಂಟ್ ಸೆಷನ್ ಇದು. ನೋಡಿ, ನಾವು ಪ್ರೀವಿಯಸ್ ವಿಡಿಯೋಸ್ ಮಾಡಿದೀವಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಅದು ಕೂಡ ನಿಮ್ಗೆ kaddaya kannada. ನೋಡಿ, village accountant ಆಗಿರ್ಬೋದು, B M T C exams ಆಯ್ತು, ಜಿ ಟಿ ಟಿ ಸಿ ಏನಿದೆ, ಎಲ್ಲದಕ್ಕೂ ಕೂಡ ಎಂ ಸಿ ಕ್ಯೂ ಆಧಾರಿತ ಇದೆ. ಅಂದ್ರೆ ಕೆ ಇ ಎಲ್ಲಿ ನಿಮ್ಗೆ ಎಂ ಸಿ ಕ್ಯೂ ಆಧಾರಿತ ಪ್ರಶ್ನೋತ್ತರಗಳನ್ನ ಕೇಳ್ತಾನೆ ಕಡ್ಡಾಯ ಕನ್ನಡದಲ್ಲಿ. ಹಂಗಾಗಿ ನಾವು ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ. ಅಲ್ಲಿ ನಿಮಗೆ ಕನ್ನಡದಾಗಿರ್ಬೋದು, ಇಂಗ್ಲಿಷ್, ಕಂಪ್ಯೂಟರ್ ಎಲ್ಲ ಇರುತ್ತೆ. ಕನ್ನಡದ saamanya kannada, kaddaya kannada ಎಲ್ಲ ಕೂಡ ಸೇಮ್ ಸಿಲೆಬಸ್ ಆಗಿರೋದ್ರಿಂದ ಆ ವಿಡಿಯೋಸ್ಗಳನ್ನು ರೆಫರ್ ಮಾಡ್ಬೋದು ನೀವು. ಲಿಂಕ್ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ, ಚೆಕ್ಔಟ್ ಮಾಡಿ link, play list, previous videos ಗಳನ್ನ ಮಾಡಿರ್ತಕ್ಕಂಥ ಸಾಮಾನ್ಯ ಕನ್ನಡದ ಕೂಡ ನೋಡ್ಕೊಳ್ಳಿ, ಎಕ್ಸಾಮ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಹಾಗೆ ಮ್ಯಾರಥಾನ್ ವಿಡಿಯೋ ಒಂದು ಮಾಡಿದೀವಿ, ಅದ್ರ ಲಿಂಕ್ ಕೂಡ ಕೊಡ್ತೀನಿ ನಾನು ನಿಮ್ಗೆ. ಓಕೆ, ಅದು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಬನ್ನಿ, ಹಾಗೆ ನಾನು ಡೈರೆಕ್ಟ್ ಆಗಿ ಕ್ವಶನ್ಸ್ಗೆ ಬಂದ್ಬಿಡ್ತೇನೆ. ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನು ಏನೆಂದು ಕರೆಯುತ್ತಾರೆ? ಸಿಂಪಲ್ ಕ್ವಶನ್, ಸಿಂಪಲ್ ಡೆಫಿನೇಷನ್ ಇದು. ಡೆಫಿನೇಷನ್ಸ್ ಗಳು ಕೇಳ್ತಾನೆ ಅಲ್ವಾ? ಹಸ್ತ ಸ್ವರ ಅಂದ್ರೆ, ದೀರ್ಘ ಸ್ವರ ಅಂದ್ರೇನು, ಪ್ಲುತ ಸ್ವರ ಅಂದ್ರೇನು, ಅವರ್ಗೀಯ ವ್ಯಂಜನ ಅಂದ್ರೇನು. ಸೊ ಈಸಿ ಕ್ವಶನ್, ಪ್ಲುತ ಸ್ವರ. ಪ್ಲುತ ಸ್ವರಗೆ ಉದಾಹರಣೆ ಹೇಳಿ ನೋಡೋಣ. ಉದಾಹರಣೆ ಉದಾಹರಣೆ ಏನ್ ನೋಡ್ಬೋದು? ಅಕ್ಕ, ಅಮ್ಮ ಅಂತೀವಲ್ಲ, ಅಂದ್ರೆ ನೀವು ಈಗ ಒಂದು ಮಾತ್ರ ಕಾಲನ ನಾವು ಹಸ್ತ ಸ್ವರ ಅಂತ ಕರಿತೀವಿ. ಅಂದ್ರೆ ಕಣ್ಮಿಟಿಕ್ಸಲ್ಲಿ ಮಾತಾಡ್ತಕ್ಕಂಥದ್ದು ಅಲ್ವಾ? ಒಂದು ಜಸ್ಟ್ ಅ ಇ ಉ ಅಂತೀವಲ್ಲ, ರು ಎ, ಇದು ಹಸ್ತ ಸ್ವರ ಅಥವಾ ಗಿಡ್ಡ ಸ್ವರ ಅಂತ ಕರಿತೀವಿ. ಒಂದ್ಸಲ ಹೆಸರುಗಳು ಚೇಂಜ್ ಮಾಡ್ಬಿಡ್ತಾನೆ, ಕನ್ಫ್ಯೂಸ್ ಮಾಡ್ಬಿಡ್ತಾನೆ ನಿಮ್ಗೆ ಎಕ್ಸಾಮ್ ಅಲ್ಲಿ. ದೀರ್ಘ ಸ್ವರನ ಉದ್ದ ಸ್ವರ ಅಂತ ಕೂಡ ಕರಿತೀವಿ. ಆ ಈ ಅಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ದೀರ್ಘವಾಗಿ ತಗೋತೀವಿ. ಪ್ಲುತ ಸ್ವರಗಳು ಮೂರು ಮಾತ್ರ ಕಾಲದಲ್ಲಿ ಅಕ್ಕ, ಅಮ್ಮ, ಕ, ಅ, ಕ ಇರುತ್ತೆ. ಅದಕ್ಕೆ ಮಾ ಒತ್ತು ಬರುತ್ತೆ, ಮಾಗೆ, ಕಾಗೆ ಕಾ ಒತ್ತು ಬರುತ್ತೆ. ಓಕೆ, ಇನ್ನು ಇದ್ರಲ್ಲಿ ಸಂಧ್ಯಾಕ್ಷರಗಳು ಕೂಡ ಕೇಳ್ತಾನೆ, ಪಿ ಡಿ ಒ ಅಲ್ಲೆಲ್ಲ ಕೇಳ್ಬೋದು. I O ಔ ಎ ಏನಿದೆ ಇದನ್ನ ಸಂಧ್ಯಾಕ್ಷರಗಳು ಅಂತ ಕೂಡ ಕರಿತೀವಿ. ಸೊ ಈ ಡೆಫಿನಿಷನ್ಸ್ ಗಳು ಗೊತ್ತಿರಬೇಕು ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ಬನ್ನಿ ನೆಕ್ಸ್ಟ್ ಕ್ವಶನ್. ಬೇರೆ ಬೇರೆ ಜಾತಿಯ ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಇದು ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಒಟ್ಟಿಗೆ ಕೂಡಿಸಿದ್ರೆ ನಾವು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಆದ್ರೆ ಇಲ್ಲಿ ಬೇರೆ ಬೇರೆ ಜಾತಿಯ ಆಗಿರೋದ್ರಿಂದ ಅದು ವಿಜಾತಿಯ ಸಂಯುಕ್ತಾಕ್ಷರ ಆಗುತ್ತೆ. ಓಕೆ, ಅಂದ್ರೆ ವ್ಯಂಜನಗಳನ್ನ ನೋಡಿ, ವ್ಯಂಜನಗಳು ಇಟ್ಕೊಂಡೆ ನಾವು ಇದು ಮಾಡಕ್ಕಾಗಲ್ಲ. ಅಲ್ಲಿಗೆ ಏನ್ ಬರುತ್ತೆ ಸ್ವ, ಈಗ ಫಾರ್ ಎಕ್ಸಾಂಪಲ್ ಕ ಇದೆ, ಕ ಕ ಗೆ ವ್ಯಂಜನಕ್ಕೆ ನಾವು ಇನ್ನೊಂದು ವ್ಯಂಜನ ಸೇರಿಸ್ಬೋದು, ಅದಕ್ಕೆ ಒಂದು ಸ್ವರನು ಸೇರಿಸ್ಬೋದು, ಅವಾಗ ಮೀನಿಂಗ್ಫುಲ್ ವರ್ಡ್ ಆಗುತ್ತೆ. ಅಕ್ಕ, ಇದಕ್ಕೆ ಸೇಮ್ ವ್ಯಂಜನ, ಅಕ್ಕಾಗೆ ಕಾಗೆ ಕಾವತ್ತು, ಇದು ಸಜಾತಿಯ ಸೇಮ್ ಒತ್ತು ಬರ್ತಾ ಇದೆ. ಅಣ್ಣ, ಅಜ್ಜ. ಅದೇ ವಿಜಾತಿಯ ಅಂದ್ರೆ ಸಾ ಇದೆ, ವಸ್ತ್ರ, ತ, ರ ಮೂರು ಬರುತ್ತೆ. ಅಂದ್ರೆ ಇದು ಬೇರೆ ಬೇರೆ. ಈಗ ವಸ್ತ್ರ ಸ ತ, ರ ಈ ಮೂರು ಸೇ ಬೇರೆ ಬೇರೆ ಅಲ್ವಾ ವ್ಯಂಜನಗಳು. ವ್ಯಂಜನಗಳು ಅಂದ್ರೇನು, ಸ್ವರಗಳು ಅಂದ್ರೇನು ಗೊತ್ತಿರಬೇಕು ನಿಮ್ಗೆ. ಅ ಆ ಇ ಉ ಎ ಔ ಅಂ ಆ ಏನಿದೆ ಅದು ನಿಮ್ಗೆ ಸ್ವರಗಳು. ವ್ಯಂಜನಗಳು ಅಂದ್ರೆ ಏನು ಅದು ಗೊತ್ತಿರಬೇಕು. ಸೊ ಬೇಸಿಕ್ ನಿಮಗೆ ವ್ಯಾಕರಣದಲ್ಲಿ ಗೊತ್ತಿರಬೇಕಾಗಿರ್ತಕ್ಕಂಥದ್ದು ಇದು. ಓಕೆ, ನೆಕ್ಸ್ಟ್ ಬರ್ತೇನೆ. ತುಟಿಯ ಅಥವಾ ಓಷ್ಟಿಯ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಗುರುತಿಸಿ. Very important question. ಬೇರೆ ಬೇರೆ ಬರುತ್ತೆ ಇಲ್ಲಿ ಕಂಠೋಷ್ಟ್ಯ, ಕಂಠೋದ್ಯ, ಓಕೆ, ಓಷ್ಟ್ಯ, ಮೂರ್ಧನ್ಯ, ತಾವಲ್ಯ. ಸೊ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ಅಂದ್ರೆ ಉಚ್ಚಾರಣೆ ಮಾಡಬೇಕಾದ್ರೆ ಏನ್ ಯೂಸ್ ಮಾಡ್ತೀವಿ ಅಂತ. ಓಷ್ಟ್ಯ ಅಂದ್ರೆ ತುಟಿ. ಸೊ ರೈಟ್ ಆನ್ಸರ್ ಪ. ಆ ಇಲ್ಲಿ ಪ್ರಮುಖವಾಗಿ ನಿಮ್ಗೆ ವರ್ಗಗಳು ಗೊತ್ತಿರಬೇಕು. ಇದನ್ನ ನೆನ್ಪಿಟ್ಕೊಳ್ಳೋದು ಈಸಿ ಇದೆ. ಕಂಠ್ಯ ಅಂದ್ರೆ ಕಂಠದಿಂದ ಖ ಘ ಗ ಅಂತೀವಲ್ಲ, ಇದು ಕಂಠ್ಯ, ಕವರ್ಗ ಅಂತ ಕರಿತೀವಿ. ತಾವಲ್ಯ, ತಾವಲ್ಯ ಅಂದ್ರೆ ನಿಮ್ಗೆ ತಾವಲ್ಯ ಅಂದ್ರೆ ದವಡೆ ಅಥವಾ ಬಾಯಿಯ ಮೇಲ್ಭಾಗ. ಓಕೆ, ಅದನ್ನ ಯೂಸ್ ಮಾಡ್ತೀವಿ. ಚ ಚ ದವಡೆ ಅಥವಾ ಬಾಯಿಯ ಮೇಲ್ಭಾಗನ ಯೂಸ್ ಮಾಡ್ತೀವಿ. ಮೂರ್ಧನ್ಯ ಅಂತಕ್ಕಂಥದ್ದೇನಿದೆ ಇಲ್ಲಿ ಎರಡನ್ನೂ ಯೂಸ್ ಮಾಡ್ತೀವಿ ನಾವು, ಕಂಠ ಮತ್ತೆ ತಾವಲ್ಯ ಎರಡನ್ನೂ ಯೂಸ್ ಮಾಡಿದ್ರೆ ಠ ಠ ಢ ಡ ನ ಅಂತಕ್ಕಂಥದ್ದು. ಇದು ದಂತ್ಯ, ದಂತ ಅಂದ್ರೆ ನಮ್ಮ ಹಲ್ಲುಗಳನ್ನು ಯೂಸ್ ಮಾಡ್ತಕ್ಕಂಥದ್ದು. ಸೊ ಪವರ್ಗನ ಓಷ್ಟ್ಯ ಅಂತೀವಿ, ತವರ್ಗನ ದಂತ್ಯ ಅಂತೀವಿ, ಟವರ್ಗನ ಮೂರ್ಧನ್ಯ ಅಂತೀವಿ. ಈಗ ಕಂಠಿಯ ಅಂದ್ರೆ ಕಾವರ್ಗ ಓಷ್ಟಿಯ, ತುಟಿ ಮತ್ತೆ ಕಂಠಿಯ, ಕವರ್ಗ ಪವರ್ಗ ಅಂದ್ರೆ ಕಂಠ್ಯ ಮತ್ತು ಓಷ್ಟ್ಯ, ಕಂಠ ಮತ್ತು ತುಟಿಯನ್ನು ಎರಡೂ ಯೂಸ್ ಮಾಡ್ಕೊಳ್ಳೋಣ ಕಂಠ್ಯೋಷ್ಟ್ಯ ಅಂತ ಕರಿತೀವಿ. ಕಂಠ ತಾವಲ್ಯ, ತಾವಲ್ಯನ ಯೂಸ್ ಮಾಡೋ ಕಂಠ ತಾವಲ್ಯ ಅಂತ ಕರಿತೀವಿ. ಉದಾಹರಣೆಗೆ ಐ, ನಾನು ನಿಮ್ಗೆ ಅದನ್ನೇ ಹೇಳಿದ್ದು, ಸಂಧ್ಯಾಕ್ಷರ ನೋಡಿದ್ವಲ್ಲ, ಐ ಔ ಇವೆಲ್ಲ ಇದೆಯಲ್ಲ. ಈಗ ಐ ಅಂತಕ್ಕಂಥದ್ದು ಕಂಠ ತಾವಲ್ಯ ಉದಾಹರಣೆ ಆಗುತ್ತೆ. ಹಾಗೆ ಅವು ಅಂತಕ್ಕಂಥದ್ದು ಕಂಠೋಷ್ಟಕ್ಕೆ ಉದಾಹರಣೆ. ನೋಡಿ, ಬರೀ ನಿಮಗೆ ಇದನ್ನೇ ಕೊಡ್ಬೇಕು ಅಂತೇನಿಲ್ಲ. ಈಗ ಕವರ್ಗ ಕಂಠ್ಯ, ಚವರ್ಗ ತಾವಲ್ಯ ಅಂದ್ರೆ ಚಾವರ್ಗದ ವ್ಯಂಜನಗಳು, ಹಂಗೆ ಅಷ್ಟನ್ನೇ ಕೇಳ್ಬೇಕು ಅಂತಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನೋಡಿ, ತಾವಲ್ಯಕ್ಕೆ ನಿಮ್ಗೆ ಇ ಈ ಎ ಎ ಎ ಇದೆಯಲ್ಲ, ಇದು ಕೂಡ ತಾವಲ್ಯಗಳೇ. ಅಂಗಳು ಮೇಲ್ಭಾಗನ ಯೂಸ್ ಮಾಡ್ತೀವಿ, ಬಾಯಿಯ ಮೇಲ್ಭಾಗ ಅಂಗಳು. ಈಗ ಫಾರ್ ಎಕ್ಸಾಂಪಲ್ ರಾ ಶ ಳ ಇದೆಯಲ್ಲ, ಇದು ಮೂರ್ಧನ್ಯ. ಜಸ್ಟ್ ನಿಮಗೆ ಟವರ್ಗದೇ ಮೂರ್ಧನ್ಯ ಅಂತಲ್ಲ, ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು. ಈಗ ಕಂಠ್ಯ ಕವರ್ಗ ಸರಿ, ಅದು ಬಿಟ್ಟು ಕೂಡ ಆ ಆ ಇದೆಯಲ್ಲ ಅದು ಕೂಡ ಕಂಠ್ಯನೇ. ಈಗ ಓಷ್ಟ್ಯಾಗೆ ಪವರ್ಗ ಅಂತ ಹೇಳ್ದೆ, ಅಂದ್ರೆ ಪ ಫ ಬ ಬ ಮ ಅದೊಂದೇ ಅಲ್ಲ, ಉ ಉ ಒ ಓ ಇದೆಯಲ್ಲ ಇದು ಕೂಡ ಓಷ್ಟ್ಯ. ಅದು ನೀವು ಉಚ್ಚಾರಣೆ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಉ ಉ ಓ ಓ ಅಂದ್ರೆ ತುಟಿಗಳು ಅಲ್ಲಾಡ್ತವೆ, ಅರ್ಥ ಆಗ್ತಿದೆಯಲ್ಲ? ಸೊ ನೀವು ಬರೀ ಇದೊಂದೇ ನೋಡ್ಕೊಳ್ಳೋದಾಗಲ್ಲ, ಅದು ಬಿಟ್ಟು ಬೇರೆ ಅಕ್ಷರಗಳು ಕೂಡ ಇದೆ. This is very important. Exam ಅಲ್ಲಿ ನಿಮ್ಗೆ ಈ ಅಕ್ಷರಗಳನ್ನ ಕೊಟ್ಬಿಡ್ಬೋದು. ಓಕೆ, ಸೊ ಡೀಟೇಲ್ ಆಗಿ ನೋಡ್ಕೋಬೇಕು ಸ್ನೇಹಿತರೆ, ಈಸಿ ಇರುತ್ತೆ. ನೀವು ಡೀಟೇಲ್ ಆಗಿ ಸ್ವಲ್ಪ ಸ್ಟಡಿ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಕ್ಲೀನ್ ಆಗಿ ಡೀಟೇಲ್ ಆಗಿ ನೋಡ್ಕೊಂಡ್ರೆ ಆಗ ಈಸಿಯಾಗಿ ಯಾವುದೇ ರೀತಿ ಕೇಳಿದ್ರೆ ಆನ್ಸರ್ ಮಾಡಿ. ಓಕೆ, ನೆಕ್ಸ್ಟ್ ಬರ್ತೇನೆ. ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು ಆದೇಶವಾಗಿ ಬರುತ್ತೆ. ಇದು ಯಾವ ಸಂಧಿಯನ್ನು ಸೂಚಿಸುತ್ತದೆ? Definitions, again one second definition ಕೊಟ್ಟಿದ್ದ.
ಪೂರ್ವ ಪದ ಉತ್ತರ ಪದ ಅಂತೆಲ್ಲ ಬರ್ತಾವಲ್ಲ ಅಲ್ವಾ? ಇಲ್ಲಿ ಅ ಆ ಇದ್ರೆ ಇ ಈ ಬಂದ್ರೆ, ಅ ಆಗೆ ಉ ಊ ಬಂದ್ರೆ, ಅ ಆಗೆ ರು ಬಂದ್ರೆ ಏನಾಗುತ್ತೆ? ಇದು ಏಕಾರ ಆಗತ್ತೆ, ಇದು ಓಕಾರ ಆಗತ್ತೆ, ಇದು ಅರ್ಕಾರ ಆಗತ್ತೆ. That is called ಎಣ್ ಸಂಧಿ. ಎಣ್ ಸಂಧಿ ಅಲ್ವಾ? ಎಸ್, ಎಣಸಂಧಿ, ಸಾರಿ ಗುಣಸಂಧಿ, ಎನ್ ಸಂಧಿ ಅಲ್ಲ, ಗುಣಸಂಧಿ ಅಲ್ವಾ ಸರ್? ನೋಡಿ, ಗುಣಸಂಧಿ, ಎನ್ ಸಂಧಿ ಅಲ್ಲ ಗುಣಸಂಧಿ, ಎನ್ ಸಂಧಿ ಅಲ್ಲ ಗುಣಸಂಧಿ. ಫೈನ್. ಸೊ ಗುಣಸಂಧಿ ಡೆಫಿನಿಷನ್ ಇದೆ ನೋಡಿ, ಡೆಫಿನಿಷನ್ಸ್ ಕೇಳಿದಾನ ಸ್ಟೈಲ್ ನೋಡಿ. ಆ ಅಕಾರಗಳೇ ಈ ಉದಾಹರಣೆ ದೇವೇಂದ್ರ ಮಹರ್ಷಿ, ಉ ಊಕಾರ ಪರವಾದ ಅವೆರಡ ಸ್ಥಳದಲ್ಲಿ ಓಕಾರ ಬರೋದು, ರುಕಾರ ಪರವಾದ ಅವೆರಡ ಸ್ಥಳದಲ್ಲಿ ಆರ್ಕಾರ ಬರೋದು. ಅರ್ಥ ಆಗ್ತಿದೆಯಲ್ಲ? ಇದೊಂದೇ ಕೇಳಲ್ಲ ನಿಮಗೆ, ಜಸ್ಟ್ ಬೇಸಿಕ್ ಥಿಂಗ್ಸ್ ಕೇಳ್ತಾರೆ. ತುಂಬಾ ಜನ ಅದನ್ನ ಮರ್ತು ಬಿಡ್ತಾರೆ. ನಮ್ಮ ಸಂಸ್ಕೃತ ಸಂಧಿಗಳಾಗಿರ್ಬೋದು ಅಥವಾ ನಮ್ಮ ಕನ್ನಡ ಸಂಧಿ, ಆ ಲೋಪ ಸಂಧಿ, ಆಗಮ ಆದೇಶ ತಗೋಬಹುದು. ಇದ್ರಲ್ಲಿ ಕೂಡ ನಾವು ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಮಾಡ್ತೀವಿ. ಈಗ ಕೊಡ್ತಾನೆ ಕೆಳಗಿನ ಉಳಿದ ಯಾವುದು ಸ್ವರ ಸಂಧಿಗಳಲ್ಲ. ನೋಡಿ, ಸ್ವರ್ಣ ಸಂಧಿಗಳು, ಸ್ವರ ಸಂಸ್ಕೃತ ಸಂಧಿಯಲ್ಲೂ ಕೂಡ ಸ್ವರ ಸಂಧಿಗಳು ವ್ಯಂಜನ ಅಂತ ಮಾಡ್ತೀವಿ. ಸವರ್ಣ ದೀರ್ಘ, ಗುಣ, ವೃದ್ಧಿ, ಎನ್ ಸಂಧಿ, ಈ ಮೂರು, ಈ ನಾಲ್ಕು ಇದೆಯಲ್ಲ ಅದು ಸ್ವರ ಸಂಧಿಗಳು ಅಂತ ಕರೀತೀವಿ. ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿಗಳನ್ನ ವ್ಯಂಜನ ಸಂಧಿ ಅಂತ ಕೊಡ್ತೀವಿ. ಒಂದ್ಸಲ ಏನ್ ಮಾಡ್ತಾನೆ, ಸ್ವರ ಸಂಧಿಗಳಲ್ಲಿ ನಿಮ್ಗೆ ಜಸ್ತ್ವ ಸಂಧ ಅಂತ, ನಿಮ್ಗೆ ಜಸ್ತ್ವ ಸಂಧಿ ಅಂತ ಹಾಕಿ ಆಪ್ಷನ್ ಕೊಟ್ಬಿಡ್ಬೋದು. ಅರ್ಥ ಆಗ್ತಿದೆಯಲ್ಲ? ಸೊ ಇಂಥದ್ದು ಕೇಳ್ತಾನೆ. ಹಾಗೆ ಕನ್ನಡ ಸಂಧಿಗಳು ಕೂಡ ಕಮೆಂಟ್ ಮಾಡಿ, ಕನ್ನಡ ಸಂಧಿಗಳಲ್ಲಿ ಯಾವ್ದು ಸ್ವರ ಸಂಧಿ, ಯಾವ್ದು ವ್ಯಂಜನ ಸಂಧಿ ಅಂತ. ಎಸ್, ಕಮೆಂಟ್ ಮಾಡಿ ಸ್ನೇಹಿತರೆ, ಹೋಮ್ವರ್ಕ್ ಅನ್ಕೊಳ್ಳಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಬರೋಣ ಬನ್ನಿ. ಶಕ್ತಿವಂತ ಯಾವ ಲಿಂಗವನ್ನು ಸೂಚಿಸುತ್ತದೆ? ಸಿಂಪಲ್ ಇದು. ವಂತ ಅಂದ್ರೆ ಪುಲ್ಲಿಂಗ ಇದೆ. ಇಲ್ಲಿ ನಪುಂಸಕ ಲಿಂಗನೂ ಇದೆ, ಬಟ್ the right answer ಪುಲ್ಲಿಂಗ. ಹುಡು ಹುಡುಗ ಅಥವಾ ಪುರುಷರಿಗೆ ಹೇಳ್ತಾ ಇರ್ತಕ್ಕಂಥ ಶಕ್ತಿವಂತ, ಶಕ್ತಿವಂತರೂ ಇಲ್ಲ ಇಲ್ಲಿ, ಶಕ್ತಿವಂತೆ ಅಂತನೂ ಇಲ್ಲ. ಅರ್ಥ ಆಗ್ತಿದೆಯಲ್ಲ? ನೀನು ನೋಡುವುದಿಲ್ಲ, ನೀನು ಎನ್ನುವುದು ಇದು ಯಾವ ರೂಪ? Easy question, very easy question answer. ಉತ್ತಮ ಪುರುಷ, ಪ್ರಥಮ ಪುರುಷ, ಮಧ್ಯಮ ಪುರುಷ ಇದೆಲ್ಲ ಗೊತ್ತಿರಬೇಕು. ಒಂದನೇ ಕೂಡ ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಎಕ್ಸಾಮ್ ಅಲ್ಲಿ ಕೇಳಿದ್ದ, ಕಡ್ಡಾಯ ಕನ್ನಡದಲ್ಲಿ ಕೇಳಿದ್ದ. ಉತ್ತಮ ಪುರುಷ ಅಂದ್ರೆ ಯಾರು? ನಾನು, ನಾವು ಅಲ್ವಾ ಸರ್? ನಾನು, ನಾವು. ಪ್ರಥಮ ಪುರುಷ ಅಂದ್ರೇನು? ಅವಳು, ಅವನು, ಅವರು ಅಲ್ವಾ? ಮಧ್ಯಮ ಪುರುಷ ಅಂದ್ರೆ ಯಾರು? ನೀನು, ನೀವು. ಇದು ಯಾವ್ದು ಕರೆಕ್ಟ್ ಆನ್ಸರ್? ಮಧ್ಯಮ ಪುರುಷ ಅಲ್ವಾ? ಮಧ್ಯಮ ಪುರುಷ is the right answer. ಇದು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಇದು ಸಿಂಪಲ್ ಆಗಿ ಕೇಳ್ತಾನೆ ಈ ಕ್ವಶನ್ಸ್. ಇಂಥ ಕ್ವಶನ್ಸ್ ಬಂದ್ರೆ ಮಿಸ್ ಮಾಡಬಾರ್ದು ನೀವು. ಓಕೆ, ಈಸಿನೂ ಇರುತ್ತೆ, ಡಿಫಿಕಲ್ಟಿನೂ ಇರುತ್ತೆ. ನೋಡಿ ಈಗ ಈಗ ನೋಡಿ ಈ ಕ್ವಶನ್ ನೋಡಿ, ನಿಮ್ಗೆ ಡಿಫಿಕಲ್ಟೀಸ್ ಅನ್ಸುತ್ತೆ. ಅದೇ ಓದ್ಬೇಕಾದ್ರೆ ಕ್ಲೀನ್ ಆಗಿ ಓದ್ಬೇಕು ಅಂತ ಅದಕ್ಕೆ ನಾನು ಹೇಳಿದ್. ನೋಡಿ ಇದ್ರ ಬಗ್ಗೆ ಬೇರೆ ಬೇರೆ ರೀತಿ ಕೇಳಿದಾನೆ. ಈಗ ಗ್ರೂಪ್ ಸಿ ಬೇರೆ ಕೇಳ, ಕೆ ಪಿ ಎಸ್ ಬೇರೆ ಕೇಳ್ತಾನೆ. ಹೆಂಗ್ ಕೇಳ್ತಾನೆ? ಈಗ ಫಾರ್ ಎಕ್ಸಾಂಪಲ್ ಕಂದ ಪದ್ಯದಲ್ಲಿ ಒಟ್ಟು ಎಷ್ಟು ಮಾತ್ರೆಗಳಿವೆ?
ಅಲ್ವಾ, ಎಷ್ಟಿದೆ ಭಾಮಿನಿ ಷಟ್ಪದಿಲಿ, ಷಟ್ಪದಿಲಿ ಎಷ್ಟಿದೆ, ಆತರ ಕೇಳ್ತಾರೆ. ಇಲ್ಲಿ ಹಂಗ್ ಕೇಳಿಲ್ಲ. ಇಲ್ಲಿ ನೋಡಿ ಒಂಥರ ಡಿಫ್ರೆಂಟ್ ಕ್ವಶನ್ಸ್ ನಿಮ್ಗೆ, ಅಂದ್ರೆ ಹಿಂಗೂ ಕೇಳಬಹುದು ಅಂತ. ನಾಲ್ಕು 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 ಗಣ ವಿಂಗಡಣೆ ಇರೋ ಪದ್ಯದ ಸಾಲನ್ನು ಯಾವ ಛಂದಸ್ಸು ಅಂತ ಕೇಳಿ. ಅಂದ್ರೆ ನಿಮ್ಗೆ ಕಂದ ಪದ್ಯ ಅಂದ ತಕ್ಷಣ ನಿಮಗೆ ಗೊತ್ತಿರುತ್ತೆ, ಒಂದು ಮತ್ತು ನಾಲ್ಕು ಸಮ, ಮೂರು ಎರಡು ಮತ್ತು ಮೂರು ಸಮ ಸಾಲುಗಳು ಅಲ್ವಾ. ಸೊ ಇಲ್ಲಿ ನಾಲ್ಕು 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 ಅಂತ ಮೂರು ಗಣ ಬರೋದು ಕಂದ ಪದ್ಯದಲ್ಲಿ. ಈಗ ನಾನು ಹೇಳ್ತೀನಿ ನೋಡಿ, ಈಗ ಮೂರು ನಾಲ್ಕು ಮೂರು ನಾಲ್ಕು ಅಂತ ಬರುತ್ತೆ ಸರ್ ಸಾಲಲ್ಲಿ. ಇದು ಯಾವ ಛಂದಸ್ಸಿನ ಉದಾಹರಣೆ ಹೇಳಿ ನೋಡೋಣ, ಹೇಳಿ ನೋಡೋಣ, ಇದು ಯಾವ ಛಂದಸ್ಸಿಗೆ ಬರುತ್ತೆ, ಯಾವ ಛಂದಸ್ಸು? ಇವೆಲ್ಲ ಮಾಡಿದೀವಿ ನಾವು ವ್ಯಾಕರಣದಲ್ಲಿ ಸ್ನೇಹಿತರೆ. ಅಂದ್ರೆ ನಾವು ಹೆಂಗೆ ಐಡೆಂಟಿಫೈ ಮಾಡ್ಬೇಕು ಅಂತ, ಹೆಂಗ್ ಕ್ವಶನ್ಸ್ ಗಳನ್ನ ಕೇಳ್ಬೋದು, ನಾವೇನ್ ಓದಿರ್ತೀವಿ ಅದ್ರಲ್ಲಿ ಸ್ವಲ್ಪ ತಿರ್ಚಿ ಕೇಳ್ತಾನೆ ಅಷ್ಟೇ. ಈಗ ಫೈವ್ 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 ಅಂತ ಇದು ಇದು ಯಾವ ಛಂದಸ್ಸು ಹೇಳಿ ನೋಡೋಣ. ನೋಡಿ, ಕಂದ ಪದ್ಯ ಒಟ್ಟು ಅರವತ್ನಾಲ್ಕು ಮಾತ್ರೆಗಳ ಸಂಖ್ಯೆ ಇರುತ್ತೆ. ಒಂದು ಮತ್ತು ಮೂರು, ಸಾರಿ ಇಲ್ಲಿ ನಾನು ತಪ್ಪಲ್ಲ, ಒಂದು ಮತ್ತು ಮೂರು, ಎರಡು ಮತ್ತು ನಾಲ್ಕು ಅಲ್ವಾ, ಸಾಲುಗಳು ಸಮ. ಇಲ್ಲಿ ನೋಡಿ ನಾಲ್ಕು ಮಾತ್ರೆಯ ಮೂರು ಗಣ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಸಾಲು ತಗೊಂಡ್ರೆ ಕಂದ ಪದ್ಯದಲ್ಲಿ ಒಂದನೇ ಸಾಲು ನೋಡಿ, ನಾಲ್ಕಿದೆ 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 ಅಲ್ವಾ, ಅದನ್ನೇ ಎಕ್ಸಾಮ್ ಅಲ್ಲಿ ಕೇಳಿರೋದು. ನೋಡಿ ಹೆಂಗ್ ಕೇಳ್ತಾನೆ ಅಂತ. ಈಗ ಷಟ್ಪದಿ ತಗೊಂಡ್ರೆ ನೀವು ಷಟ್ಪದಿಲಿ ನಿಮ್ಗೆ ಗೊತ್ತಿದೆ ಆರು ಸಾಲಿನ ಪದ್ಯ ಅಲ್ವಾ, ಒಂದು ಎರಡು ನಾಲ್ಕು ಐದು ಸಾಲುಗಳು ಸಮನಾಗಿದ್ರೆ ಮೂರು ಮತ್ತು ಆರು ಸಮವಾಗಿರುತ್ತೆ. ಒಂದೆರಡು ನಾಲ್ಕು ಐದು ಸಮ ಇದ್ರೆ ಮೂರು ಆರು ಸಮ ಆಗಿರುತ್ತೆ. ಎಸ್ಪೆಷಲಿ ಅದರಲ್ಲಿ ನಾವು ಭಾಮಿನಿ ಷಟ್ಪದಿ ಮತ್ತೆ ವಾರ್ಧಕ ಷಟ್ಪದಿ ಹೆಚ್ಚಾಗಿ ಕೇಳ್ತಾನೆ. ಭಾಮಿನಿ ಷಟ್ಪದಿಯಲ್ಲಿ ನೋಡಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಸಾಲುಗಳಲ್ಲಿ ಮೂರು ಮತ್ತು ನಾಲ್ಕು ಮಾತ್ರ ಎರಡೆರಡು ಗಣ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂರು ಇದೆಯಾ ಇದರಲ್ಲಿ, ಇಲ್ಲಿ ನಾಲ್ಕು ಇದೆಯಾ, ಇಲ್ಲಿ ಮೂರು ಇದೆಯಾ, ಇಲ್ಲಿ ನಾಲ್ಕು ಇದೆಯಾ? ಯಾವ್ದು ಇದು ಲಕ್ಷಣ? ಇದು ಭಾಮಿನಿ ಷಟ್ಪದಿಯ ಲಕ್ಷಣ ಅಲ್ವಾ. ಈಗ ನಿಮ್ಗೆ ಐದು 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 ಇದೊಂದೇ ಕೇಳಲ್ಲ, ನಾವು ಓದಿದೀವಿ. ಭಾಮಿನಿ ಷಟ್ಪದಿಲಿ ಒಟ್ಟು ನೂರ ಎರಡು ಮಾತ್ರೆಗಳಿರ್ತದೆ, ಅದು ಗೊತ್ತಿರಬೇಕು. ಆರು ಸಾಲುಗಳಿಂದ ಆರು ಸಾಲುಗಳಿಂದ ಒಟ್ಟು ಎಷ್ಟಿರುತ್ತೆ ಸರ್? ನೂರ ಎರಡು ಮಾತ್ರೆಗಳಿರುತ್ತೆ, ಅದು ಗೊತ್ತಿರಬೇಕು. ಡೈರೆಕ್ಟ್ ಕ್ವಶನ್ ಕೇಳ್ತಾನೆ ಅಥವಾ ಅವನೇ ಕೊಡಬಹುದು. ನೂರ ಎರಡು ಮಾತ್ರೆಗಳು ಒಟ್ಟು ಇರ್ತಕ್ಕಂತಹ ಷಟ್ಪದಿ ಯಾವುದು ಅಂತ ಭಾಮಿನಿ, ವಾರ್ಧಕ, ಬೇರೆ ಬೇರೆ ಎಕ್ಸಾಂಪಲ್ ಕೊಡಬಹುದು. ಓಕೆ, ಅಥವಾ ಅವನೇ ಡೈರೆಕ್ಟ್ ಆಗೂ ಕೂಡ ಕೇಳ್ಬೋದು. ಅದೇ ರೀತಿ ನಿಮ್ಗೆ ವಾರ್ಧಕ ಷಟ್ಪದಿ ಬಂದ್ರೆ ಒಟ್ಟು ನೂರ ನಲವತ್ನಾಲ್ಕು ಮಾತ್ರೆಗಳಿರುತ್ತೆ. ನೋಡಿ ಇಲ್ಲಿ ಒಂದು ಎರಡು ನಾಲ್ಕು ಐದು ಸಾಲುಗಳಲ್ಲಿ ಐದು ಮಾತ್ರೆ ನಾಲ್ಕು ಗಣ ಇರುತ್ತೆ. ನೋಡಿ ಇದೆಯಾ ಐದು, ಒಂದು ಎರಡು ಎರಡು ನಾಲ್ಕು ಒಂದು ಐದು ಇದೆಯಾ, ಇಲ್ಲೋ ಐದು ಇದೆಯಾ, ಇಲ್ಲೋ ಐದು ಇದೆಯಾ? ಎಸ್, ವಾರ್ಧಕ. ನೋಡಿ ಹೆಂಗ್ ಕ್ವಶನ್ ನೋಡಿ, ಕ್ವಶನ್ ಕೇಳೋ ರೀತಿ ನೋಡಿ. ಹಾಗಾಗಿ ನಾವು ಓದ್ಬೇಕಾದ್ರೆ ಪ್ರತಿಯೊಂದು ಕೂಡ ಗಮನ ಇಟ್ಟು ಓದ್ಬೇಕು. ಸೊ ಕ್ವಶನ್ ಅಲ್ಲಿ ಡಿಫ್ರೆಂಟ್ ಆಗಿ ಕೇಳಿದ್ರೆ ರೈಟ್ ಆನ್ಸರ್ the ಕಂದ ಪದ್ಯ.
ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಇವೆಲ್ಲ ಕೇಳ್ತಾನೆ, ಇವೆಲ್ಲ ನಾವು ಮಾಡಿದೀವಿ. ಆದ್ರೆ ಆ ಈ ಪ್ರತಿ ಒಂದು ಸಾಲಗಳಲ್ಲಿ ಏನೇನು ಇದೆಯಲ್ಲ ಸರ್, ಇದನ್ನೆಲ್ಲ ಮಿಸ್ ಮಾಡಬಾರ್ದು. ಇದನ್ನ ಸುಮ್ಮನೆ ಕಣ್ಣಾಡ್ಸ್ಕೋಬೇಕು, ಯಾವ ಸಾಲಲ್ಲಿ ಏನ್ ಬರುತ್ತೆ. ಅದು ಆಗ್ಲಿಲ್ಲ ಅಂದ್ರೆ ಲಕ್ಷಣಗಳನ್ನ ನಾವು ಕೊಟ್ಟಿದೀವಲ್ಲ, ಜಸ್ಟ್ you read this ಲಕ್ಷಣ ಪ್ರಾಪರ್ಲಿ, ಈ ಲಕ್ಷಣಗಳೇನಿರುತ್ತೆ ಅಂತ ಅದ್ರಲ್ಲೇ ಎಲ್ಲ ನಮ್ಗೆ ಇನ್ಫಾರ್ಮೇಶನ್ಸ್ ಕೊಟ್ಟಿದೀವಿ ನಾವು. ವ್ಯಾಕರಣದ ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಜೆರಾಕ್ಸ್ ಪದದ ಕನ್ನಡ ರೂಪ ಏನು? ಜೆರಾಕ್ಸ್ ನ ಅಂತ ಕರಿತೀವಿ? ವಿಪತ್ರಿ, ನಕಲು ಪ್ರತಿ, ಸಹ ಪ್ರತಿ, ನೆರಳಚ್ಚು. ಕನ್ನಡ ಪದ ಕೇಳಿದ್ದಾನೆ, ಅರ್ಥ ಕೇಳ್ತಾ ಇಲ್ಲ. ನೆರಳಚ್ಚು is the right answer. Sir ಅದು ನೆರಳಚ್ಚು, ಆಪ್ಷನ್ ಸಿ. ಪುತಿನವರ ಜನ್ಮಸ್ಥಳವನ್ನು ಗುರುತಿಸಬೇಕು. ಎಲ್ಲಿ ಸರ್ ಹುಟ್ಟಿದ್ದು ಪುತಿನ? ಪುತಿನ ಫುಲ್ ಅವರ ಒಂದು ಕಂಪ್ಲೀಟ್ ಹೆಸರು ಏನಿಲ್ಲ ನೋಡೋಣ. ಪೂರ್ಣನಾಮ ಏನು? ಮೈಸೂರಲ್ಲಿ ಹುಟ್ಟುತ್ತಾರ? ಮೈಸೂರಲ್ಲೇ, ಅಂದ್ರೆ ಅವಾಗಿನ ಕಾಲದ ಮೈಸೂರು ಪ್ರಾಂತ್ಯ ಅಂತ ಹೇಳ್ಬೋದು. ಆ ಶ್ರೀರಂಗಪಟ್ಟಣನ, ಉಡುಪಿನ? ಉಡುಪಿನೂ ಅಲ್ಲ. ಶ್ರೀರಂಗಪಟ್ಟಣನ ಅಲ್ಲ. ಮೇಲುಕೋಟೆನ? ಹೌದು. ಪೂತಿ ನರಸಿಂಹಾಚಾರ್ ಅಂದ್ರೆ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್, ಮೇಲುಕೋಟೆ, ಸಾವಿರದ ಒಂಬೈನೂರ ಐದು ಮಾರ್ಚ್ ಹದಿನೇಳರಂದು ಜನನ ಅವರದು. ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ಅವರು ತೀರೋಗ್ತಾರೆ. ಕಾವ್ಯನಾಮ ಪುತಿನ. ಮತ್ತೆ ಯಾವ ಸಾಹಿತ್ಯದ ಅಡಿಯಲ್ಲಿ ಬರ್ತಾರೆ ಇವರು? ನವ್ಯನ, ನವೋದಯನ, ಹಳೆಗನ್ನಡದ, ಮಧ್ಯಗನ್ನಡನ? ಅಂದ್ರೆ ನವೋದಯ ಸಾಹಿತ್ಯ, ಬಂಡಾಯ ಸಾಹಿತ್ಯನ, ಇವೆಲ್ಲ ಗೊತ್ತಿರ್ಬೇಕು. ಇವೆಲ್ಲ ಕೇಳ್ತಾನೆ ಇದ್ರಲ್ಲಿ ಹೆಚ್ಚ ಈ ತರ ಕ್ವಶನ್ಸ್ಗಳು ನಿಮ್ಗೆ kpsc ಹೆಚ್ಚ ಕೇಳ್ತಾನೆ, ಗ್ರೂಪ್ ಸಿ, ಪಿ ಡಿ ಒಗಳಲ್ಲಿ ಹೆಚ್ಚ ಕೇಳ್ತಾನೆ. Okay, very important. Kannada ಮಾಧ್ಯಮ ವ್ಯಾಕರಣ ಗ್ರಂಥ ರಚನಾಕಾರರು, ವೆರಿ ಇಂಪಾರ್ಟೆಂಟ್ ಒನ್ಸ್ ಅಗೇನ್. ಕನ್ನಡದ ವ್ಯಾಕರಣ ಗ್ರಂಥ ರಚನೆಕಾರರು ಅಂತ ಕೇಳಿಲ್ಲ, ಇಲ್ಲಿ ಮಾಧ್ಯಮ ಅಂತ ಇಟ್ಟಿದ್ದಾನೆ ಹೆಸರು. ಯಾರು ಸರ್? ತೀನಂ ಶ್ರೀ, ತೀನಂ ಶ್ರೀಕಂಠಯ್ಯ. ಕನ್ನಡದ ವ್ಯಾಕರಣ ಗ್ರಂಥದ ಮೊದಲ ರಚನೆಕಾರ ಅಂದ್ರೆ ನಿಮ್ ಕೇಶಿರಾಜ ಬರೀತೀರ ಅಲ್ವಾ, ಅದು ಗೊತ್ತಿದೆ. ಸೊ ಇದು ಮಾಧ್ಯಮ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಬರ್ತೀನಿ. ಲೇಖಕಿ ಸಾರಾ ಅಬೂಬಕರ್ ಅವರು ಡ್ಯಾಶ್ ಎಂದು ಜನಿಸಿದರು. ಇವರ ಜನನ ಗೊತ್ತಿರಬೇಕು. ಇತ್ತೀಚೆಗೆ ಮರಣ ಹೊಂತಾರೆ, ಅಂದ್ರೆ ಲಾಸ್ಟ್ ಇಯರ್ ಮರಣ ಹೊಂತಾರೆ. ಯಾವ ಹೇಳ್ತೀರಾ? ಲಾಸ್ಟ್ ಇಯರ್ ಮರಣ, ಜನವರಿ ಹತ್ತು two thousand twenty three. Hospital cancer ಏನೋ ಆಗಿರುತ್ತೆ ಅನ್ಕೋತೀನಿ, ಹಾಸ್ಪಿಟಲ್ ಅಲ್ಲಿ ತೀರೋಗ್ತಾರೆ. ತುಂಬಾ ಇಂಪಾರ್ಟೆಂಟ್ ಇವರು, ಕರಾವಳಿ ತೀರದವರು. ಎಲ್ಲಿ ಹುಡ್ತಾರೆ? ಅವ್ರ ಜನನ ಯಾವಾಗ? ಮೂವತ್ತು ಜೂನ್ ನೈನ್ಟೀನ್ ತರ್ಟಿ ಸಿಕ್ಸ್. ಇವ್ರ ಬಗ್ಗೆ ಪದೇ ಪದೇ ಬರ್ತಾ ಇರುತ್ತೆ. ಯಾವುದು ಯಾವ್ದು ಅದು? ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥದ್ದು ಪದೇ ಪದೇ ಕೇಳ್ತಾ ಇರ್ತಾನೆ ಎಲ್ಲ ಎಕ್ಸಾಮ್, ಪ್ರತಿ ಎಕ್ಸಾಮ್ ಅಲ್ಲೂ ಕೇಳ್ತಾನೆ ಸ್ನೇಹಿತರೆ. ಇದು ಎಕ್ಸಾಮ್ ಅಂತಿಲ್ಲ, ಯಾವುದೇ ಎಕ್ಸಾಮ್ ತಗೊಳ್ಳಿ ಕನ್ನಡ ಇರ್ತಕ್ಕಂಥದ್ದು, ಅದು ಕೆ ಆಗಿರ್ಲಿ, kpsc ಆಗಿರ್ಲಿ, ಅಥವಾ ಬೇರೆ ಕನ್ನಡ ಎಕ್ಸಾಮ್ಸ್ಗಳು ಡಿ ಸಿ ಸಿ ಬ್ಯಾಂಕ್ ಆಗಿರ್ಲಿ, ಎಲ್ಲದ್ರಲ್ಲೂ ಕೇಳಿದಾನೆ ಅದನ್ನ. ಚಂದ್ರಗಿರಿ ತೀರದಲ್ಲಿ ಮರಿಬಾರ್ದು ಅದನ್ನ, ಪ್ರಮುಖವಾದದ್ದು. ಓಕೆ, ಕಾಸರಗೋಡಿನ ಚಂದ್ರಗಿರಿ ಅಂತ ಒಂದು ತೀರದ ಕುಗ್ರಾಮದಲ್ಲಿ ತಿಳಿಸ್ತಾರೆ. ಹಾಗಾಗಿ ಆ ಒಂದು ಇದ್ರ ಬಗ್ಗೆ ಅವರು ಬರೀತಾರೆ.
ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ರಾಷ್ಟ್ರಕವಿ ಕುವೆಂಪು ಅವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ಡ್ಯಾಶ್ ಇಸವಿಯಲ್ಲಿ ಪ್ರದಾನ ಮಾಡಲಾಯಿತು. ಯಾವ ಕೊಟ್ಟರು ಹೇಳಿ? ಸಾವಿರದ ಒಂಬೈನೂರ ತೊಂಬತ್ತೈದು, ತೊಂಬ ಅರವತ್ತಾರು. ನೋಡಿ ಇಲ್ಲಿ ಪ್ರಧಾನ ಪ್ರಶಸ್ತಿನ ಯಾವ ಇಸುವಿಯಲ್ಲಿ ಪ್ರದಾನ ಮಾಡಲಾಯಿತು ಅಂತ ಕೇಳಿದ. ಆಕ್ಚುಲಿ ಇವ್ರಿಗೆ ಇಲ್ಲಿ ಕನ್ಫ್ಯೂಷನ್ ಏನಾಗುತ್ತೆ ಗೊತ್ತಾ, ಆಪ್ಷನ್ಸ್ ಹಂಗ್ ಕೊಟ್ಬಿಡ್ತಾರೆ ನೋಡಿ. ಇಲ್ಲಿ ಅರವತ್ತೈದು ಇದೆ, ಅರವತ್ತಾರು ಇದೆ, ಅರವತ್ತೇಳು ಇದೆ, ಅರವತ್ತೆಂಟು. ಆಕ್ಚುಲಿ ಅರವತ್ತೇಳು ಕರೆಕ್ಟ್, ಬಟ್ ಅರವತ್ತೆಂಟು ಕೂಡ ಕರೆಕ್ಟ್. ಹೆಂಗ್ ಕರೆಕ್ಟ್? ಇಲ್ಲಿ ಪ್ರದಾನ ಮಾಡಲಾಯಿತು ಅಂತ ಕೇಳಿದಾನೆ. ಅರವತ್ತ ಏಳರಲ್ಲಿ ನೋಡಿ ಕ್ವಶನ್ಸ್ ಗಳು ನಿಮ್ಗೆ ಹೆಂಗ್ ಕೇಳಬಹುದು, ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಸಿಕ್ತು ಅನ್ನೋದು ಒಂದ್ ಕಡೆ ಆದ್ರೆ, ಯಾವ ಕೃತಿಗಳಿಗೆ ಅನ್ನೋದು ಒಂದ್ ಒಂದ್ ಕಡೆ ಆದ್ರೆ, ನಿಮ್ಗೆ ಕ್ವಶನ್ ಸ್ವಲ್ಪ ಡಿಫಿಕಲ್ಟಿ ಮಾಡ್ಬೇಕು ಅಂದ್ರೆ ಯಾವ ಇಸವಿ ಅಂತಾನೂ ಕೂಡ ಕೇಳಬಹುದು. ಈಗ ಲಾಸ್ಟ್ ಚಂದ್ರಶೇಖರ ಕಂಬಾರಕ್ಕೆ ಸಿಕ್ತು ಎರಡ್ ಸಾವಿರದ ಹತ್ತನೇ ಸಾಲು, ಚೆಕ್ ಮಾಡಿ. ಈ ಎರಡ್ ಸಾವಿರದ ಹತ್ತನೇ ಸಾಲಿನ ಪ್ರಶಸ್ತಿ ಘೋಷಣೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವ್ರಿಗೆ ಪ್ರದಾನ ಆಗುತ್ತೆ. ಹಂಗೆ ಕುವೆಂಪುರವ್ರಿಗೆ ಸಾವಿರದ ಒಂಬೈನೂರ ಅರವತ್ತೇಳರ ಘೋಷಣೆ ಅರವತ್ತೆಂಟರಲ್ಲಿ ಪ್ರದಾನ ಆಗುತ್ತೆ. ಇಲ್ಲಿ ಕ್ವಶನ್ ನೋಡ್ಕೊಂಡು ಆನ್ಸರ್ ಮಾಡ್ಬೇಕು. ಮತ್ತೆ ಯೂಶಲಿ ಅರವತ್ತೇಳು ಕರೆಕ್ಟ್ ಅಂತ ಹೇಳ್ಬೋದು. ಕ್ವಶನ್ ನಾನು ಡ್ಯಾಶ್ ಇಸುವೆಯಲ್ಲಿ ಕೊಡಲಾಯ್ತು ಅಂತ ಕೇಳಿದ್ರೆ ಸರಿ ಆಯ್ತು, ಯಾವ ಇಸುವೆಯಲ್ಲಿ ಕೊಟ್ಟ ಕೊಡಲಾಯ್ತು, ಪ್ರದಾನ ಮಾಡಲಾಯ್ತು ಅಂತ ಕೇಳ್ಬಿಟ್ಟಿದ್ದಾನೆ. ಬಟ್ ಸ್ಟಿಲ್ ನಾವು ಅರವತ್ತೇಳಕ್ಕೆ ಟಿಕ್ ಹಾಕೊಳ್ಳಿ. ಅರವತ್ತೇಳು ಕೂಡ ಇದೆ, ಅರವತ್ತೆಂಟಕ್ಕೆ ಬೇಡ ಅಂತ ನಾನು ಹೇಳ್ತೀನಿ. ಕೊಟ್ಟಿಲ್ಲ ಅರವತ್ತೇಳು ಅಂದ್ರೆ ಅರವತ್ತೆಂಟು ಕೊಟ್ಟಿದ್ದಾನೆ, ಅರವತ್ತೆಂಟಕ್ಕೆ ಟಿಕ್ ಹಾಕಿ. ಆಪ್ಷನ್ ನೋಡಿ, ಅದನ್ನೇ ಹೇಳೋದು. ಆ ಆಪ್ಷನ್ಸ್ ಗಳು ನಿಮ್ಗೆ ಎರಡ್ ಮೂರ್ ಸಲ ಕನ್ಫ್ಯೂಷನ್ ಇರುತ್ತೆ, ಯಾವ್ದು ತುಂಬಾ ಪ್ರಾಪರ್ ಅನ್ಸುತ್ತೆ ಅದಕ್ಕೆ ಟಿಕ್ ಮಾಡ್ಬೇಕಾಗತ್ತೆ. ಓಕೆ, ಸೊ ನೋಡ್ಕೊಂಡ್ ಮಾಡ್ಬೇಕಾಗತ್ತೆ. ಕನ್ಫ್ಯೂಷನ್ ಕೊಟ್ಟಾಗ ಏನು ಮಾಡಕ್ಕಾಗಲ್ಲ. ಸೊ ಏನು ನಮಗೆ ಯಾವ ಇಸವಿಗೆ ಅವರ ಘೋಷಣೆ ಆಗಿದೆ ಅದನ್ನ ನಾವು ಮಾಡ್ಬೇಕಾಗತ್ತೆ ಅಲ್ವಾ. ನೆಕ್ಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆ ಸಮಾವೇಶಗೊಂಡ ಅರವತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ. ನೋಡಿ, ಯಾವ್ದು ಬೇಕಾದ್ರೂ ಕೇಳ್ಬೋದು. ಸ್ಟಾರ್ಟಿಂಗ್ ಮೂರ್ ಕೇಳ್ಬೋದು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈಗ ಎಷ್ಟಾಗಿದೆ? ಎಂಬತ್ತಾರು ಆಗಿದೆ ಅಲ್ವಾ. ಎಂಬತ್ತೇಳನೇದು ಎಲ್ಲಿ ನಡೆಯುತ್ತೆ ಹೇಳಿ ನೋಡಿ. ಎಂಬತ್ತಾರು ಹಾವೇರಿಲಿ ನಡೀತೆ ಲಾಸ್ಟ್ ಇಯರ್. ಯಾವಾಗ ನಡೀತು ಹಾವೇರಿಲಿ? ಐದು ಆರು ಏಳು ಅನ್ಕೋತೀನಿ, if I am not wrong ಅಲ್ವಾ. ಜನವರಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನಡೀತು. ಎಂಬತ್ತೇಳನೇದು ಯಾವಾಗ ನಡೆಯುತ್ತೆ? ಈ ವರ್ಷ ನಡಿಬೇಕಾಗಿತ್ತು ಜೂನ್ ಅಲ್ಲಿ, ಎಲೆಕ್ಷನ್ ಇತ್ತಂತ ನವೆಂಬರ್ ಡಿಸೆಂಬರ್ ಏನೋ ಪೋಸ್ಟ್ಪೋನ್ ಮಾಡಿದ್ದಾರೆ, ಗೊತ್ತಿಲ್ಲ ಅವಾಗ ನಡೆಸ್ತಾರೋ ಇಲ್ವೋ ಗೊತ್ತಿಲ್ಲ, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ. ಎಂಬತ್ತೇಳನೇದು ಎಲ್ಲಿ ನಡೆಯುತ್ತಿದ್ದು? ಮಂಡ್ಯ. ಎಂಬತ್ತ ಅರವತ್ತೊಂದರಲ್ಲಿ ಯಾರಾಗಿದ್ದು? ಜಿ ಎಸ್ ಶಿವರುದ್ರ ಅವರು ಅಧ್ಯಕ್ಷರಾಗಿರ್ತಾರೆ. ನೋಡಿ ಇತ್ತೀಚಿನಾಗಿ ನೋಡಿ ಅರವತ್ತೊಂದು ದಾವಣಗೆರೆ ನಡೆದು ಜಿ ಎಸ್ ಶಿವರುದ್ರಪ್ಪ. ಇತ್ತೀಚೆಗೆ ನಡೆದಿರ್ತಕ್ಕಂಥ ರೀಸೆಂಟ್ ಒಂದ್ ನಾಲ್ಕೈದು ಆರು ವರ್ಷ, ಓಕೆ, ಎರಡ್ ಸಾವಿರದ ಹದಿನೈದರಿಂದ ಅಥವಾ ಹದಿನಾರರಿಂದ, ಓಕೆ ನೋಡ್ಕೊಳ್ಳಿ ಒಂದ್ಸಲ, ವೆರಿ ಇಂಪಾರ್ಟೆಂಟ್. ಹಾವೇರಿ ದೊಡ್ಡರಂಗೇಗೌಡ ಅಧ್ಯಕ್ಷರಾಗಿರ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು. ನೆಕ್ಸ್ಟ್ ಈಗ ಎಂಬತ್ತ ಏಳನೇದು ಮಂಡ್ಯದಲ್ಲಿ ನಡೆಯುತ್ತೆ, ಅಧ್ಯಕ್ಷರೇನು ಘೋಷಣೆ ಆಗಿಲ್ಲ, ಡೇಟ್ಸ್ ಕೂಡ ಘೋಷಣೆ ಆಗಿಲ್ಲ. ಡಿಸೆಂಬರ್ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ನೋಡ್ಬೇಕು. ಅದು ಇನ್ನೂ ಪೋಸ್ಟ್ಪೋನ್ ಆಗುವಂತ ಚಾನ್ಸಸ್ ಇರಬಹುದು ಈಗಿನ ಹ್ಮ್ ಕರೆಂಟ್ ಒಂದು ರಾಜಕೀಯದ ಇದ್ರಲ್ಲಿ. ಓಕೆ ನೋಡೋಣ. ನೆಕ್ಸ್ಟ್ ಕನ್ನಡದ ಪ್ರಪ್ರಥಮ ನಾಟಕ ಯಾವುದು? ಸೊ ಕನ್ನಡದ ಪ್ರಪ್ರಥಮ ಗೊತ್ತಿರಬೇಕು, ಕೇಳ್ಬೋದು. ಪ್ರಪ್ರಥಮ ಕಾವ್ಯ ಯಾವುದು? ಕನ್ನಡದ ಪ್ರಥಮ ಕಾವ್ಯ ಹೇಳಿ ನೋಡೋಣ. ಪ್ರಥಮ ಕಾವ್ಯ ಓಕೆ, ಹಾಗೆ ಪ್ರಥಮ ಗದ್ಯ ಹಿಂಗೆಲ್ಲ ಕೇಳಬಹುದು. ಪ್ರಥಮ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಯಾರು ಬರ್ದಿದ್ದು? ಸಿಂಗಾರಾರ್ಯ. ಮಿತ್ರವಿಂದ ಹದಿನೇಳನೇ ಶತಮಾನದಲ್ಲಿ ಪ್ರಕಟಗೊಂಡಿರ್ತಕ್ಕಂಥದ್ದು. ನಾನು ನಿಮ್ಗೆ ಲಿಸ್ಟೇ ಕೊಟ್ಬಿಡ್ತೇನೆ. ಒಂದು ಪ್ರಥಮ ಕಾವ್ಯ ಬಂದು ನಮಗೆ ಆದಿಪುರಾಣ, ಗದ್ಯ ಬಂದು ವಡ್ಡಾರಾಧನೆ ಅಲ್ವಾ? ಎಲ್ಲಿದೆ? ಇಲ್ಲೇ ಇದೆ ನೋಡಿ. ಕನ್ನಡ ಮೊದಲ ನಾಟಕ ನೋಡಿ, ಮೊದಲ ಕಾವ್ಯ, ಗದ್ಯ ಕೃತಿ. ಈ ತರ ಕನ್ನಡದ ಮೊದಲ ಕೇಳ್ತಾನೆ. ಮೊದಲ ಸಾಮಾಜಿಕ ನಾಟಕ ಬೇರೆ ಇದೆ, ಮೊದಲ ಜ್ಯೋತಿಷ್ಯ ಗ್ರಂಥ. ಓಕೆ, ಅರ್ಥ ಆಗ್ತಿದೆಯಲ್ಲ? ಮೊದಲ ಲಕ್ಷಣ ಗ್ರಂಥ. ಹಂಗೆ ತುಂಬಾ ಕನ್ನಡ ಮೊದಲ ಆ ಶಬ್ದ ಬಳಸಿದವ್ರು ಯಾರು? ಹೊಸಗನ್ನಡ ಮೊದಲ ಮಹಾಕಾವ್ಯ ಯಾವುದು? ಪಂಪ ಪ್ರಸಿದ್ಧಿ ಪಡೆದ ಮೊದಲ ಕನ್ನಡಿಗ ಯಾರು? ಇದರ ಮೊದಲು ಕನ್ನಡದ ಮೊದಲುಗಳು ನಾನು ಲಿಸ್ಟ್ ಇಟ್ಕೊಟ್ಟಿದ್ದೀನಿ, ಎಲ್ಲನೂ ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಎಕ್ಸಾಮ್ಸ್ಗೆ ಯಾವ್ದು ಬೇಕಾದ್ರೂ ಕೇಳ್ಬೋದು. ಅರ್ಥ ಆಗ್ತಿದೆಯಲ್ಲ? So very very important. So next ಬರ್ತದೆ ಅಕ್ಕ ಮಹಾದೇವರ ಹುಟ್ಟೂರು. Easy question once again. Balligave, Banavasi, Uduthadi, Bagewadi, Basavana Bagewadi. ಇದು ಬಸವಣ್ಣ ಅಂತ ನಿಮ್ಗೆ ಗೊತ್ತಿದೆ, ಬಸವಣ್ಣ. ಬಳ್ಳಿಗಾವೆ ಯಾರು ಹುಟ್ಟಿದಲ್ಲಿ? ಯಾರು? ಪಟಾಪಟ ಹೇಳಬೇಕು. ಅಕ್ಕ ಮಹಾದೇವಿ ಯಾರು? Uduthadi. Uduthadi is right answer. ಬಳ್ಳಿಗಾವೆಲ್ಲಿ ಯಾರು ಹುಟ್ಟಿದ್ದು? ಶಿವಮೊಗ್ಗದ ಬಳ್ಳಿಗಾವೆ ಅಲ್ಲಮ ಪ್ರಭು ಅಲ್ವಾ sir? Allama Prabhu. Okay, yes. Next Uduthadi. ನಾನು ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಹೇಳಿದ್ದೀನಿ, ಆ ಎಲ್ಲಿ ಯಾರು ಎಲ್ಲಿ ಹುಟ್ಟಿದ್ದು ಅಂತ ಎಕ್ಸಾಮ್ ಅಲ್ಲಿ ಕೇಳುವಂತ ಚಾನ್ಸಸ್ ಇರುತ್ತೆ, ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ನೆಕ್ಸ್ಟ್ ಬರ್ತೀನಿ, ಸಾಕವ್ವ ಈ ಕಾದಂಬರಿಯೊಳಗಿನ ಒಂದು ಪಾತ್ರ. ಸಾಕವ್ವ ನೋಡಿ, ಇದು ಸಾಕವ್ವ ಅನ್ನೋದು ಒಂದು ಆ ಕಾದಂಬರಿ, ಆ ನಾಟಕ ಕೂಡ ಆ ಅದರಲ್ಲಿ ಪ್ರಮುಖವಾದ ಮಹಿಳೆ. She is the head, very important. ಹಾಗೆ ಒಡಲಾಳ ಕೂಡ ವೆರಿ ಇಂಪಾರ್ಟೆಂಟ್. ಒಡಲಾಳ ಆಗಿರ್ಬೋದು, ಇದು ಒಡಲಾಳ ಸಾಕವ್ವ ಬರೋದು, ಒಡಲಾಳದಲ್ಲಿ ಪ್ರಮುಖ ಪಾತ್ರಧಾರಿ. ಹಾಗೆ ಕುಸುಮ ಬಾಲೆ ಯಾರು ಬರ್ದಿದ್ದು? ಕುಸುಮ ಬಾಲೆ. ನೋಡಿ, ಬರ್ದಿರ್ತಕ್ಕಂಥ ನಾಲ್ಕು ಕೃತಿಗಳು, ನಾಲ್ಕೈದು ಏನಿದೆ, ಯಾರು? ದೇವನೂರು ಎಲ್ಲ ಫೇಮಸ್ ಅವ್ರದ್ದು. ದೇವನೂರು ಮಹಾದೇವಿ ದಲಿತ ಕವಿಯವರು ಅಲ್ವಾ? ದೊಡ್ಡ ಮನೆ, ದೊಡ್ಡ ಮನೆ ಕಾನೂರು ಹೆಗ್ಗಡೆ ಅಂತ ನಿಮ್ಗೆ ಗೊತ್ತಿದೆ. ದೊಡ್ಡ ಮನೆ ಯಾರು? H L Nagegowda. Gramayana ಬರ್ದಿದ್ಯಾರು? ಫಟಾಫಟ ಅಂತ ಹೇಳ್ಬೇಕು, ನೀವ್ ಹೇಳ್ಬೇಕು ಫಟಾಫಟ ಅಂತ ಹೇಳ್ತೀರಾ? ಗ್ರಾಮಾಯಣ ಬರ್ದಿದ್ಯಾರು? Yes, anybody? Ramarao Bhimrao Kulkarni. Kulkarni. Okay, ನೋಡಿ ಯಾವ್ದು ಬೇಕಾದ್ರೂ ಕೇಳ್ಬೋದು, ಹಾಗಾಗಿ ನಾನು ಕೊಟ್ಟಿದ್ದೀನಿ ಅಲ್ಲಿ ಅಷ್ಟೇ ನಿಮ್ಗೆ. ಚುಟುಕಗಳ ಬ್ರಹ್ಮ ಎಂದು ಪ್ರಖ್ಯಾತರಾದವರು ಯಾರು? ಇದು ಈಸಿ ಕ್ವಶನ್, ದಿನಕರ ದೇಸಾಯಿ ಅಲ್ವಾ ಸರ್? ಎಸ್. ಬಣ್ಣ ತಗಡಿನ ತುತ್ತೂರಿ ಎಂಬ ಮಕ್ಕಳ ಪದ್ಯವನ್ನು ರಚಿಸಿದ ಕವಿ ಯಾರು?
ನೋಡಿ, ಪದ್ಯಗಳು ಕೇಳ್ತಾನೆ ಸರ್ ಇತ್ತೀಚೆಗೆ ನಿಮ್ಗೆ ಪದ್ಯಗಳು ಎಲ್ಲೆಲ್ಲ ಆಯ್ತು, ಏನೇನಾಯ್ತು ಅಂದ್ರೆ ಕನ್ನಡದ ಟೆಂತ್ ಕ್ಲಾಸ್ ತನಕ ಒಂದ್ಸಲ ನೋಡ್ಕೊಳ್ಳಿ ಇಂಪಾರ್ಟೆಂಟ್ ಪದ್ಯಗಳು. ಇದನ್ನ ಬರ್ದಿದ್ಯಾರು ಸರ್? ಜಿ ಪಿ ರಾಜರತ್ನ ಅಲ್ವಾ? ಬಣ್ಣ ತಗಡಿನ ತುತ್ತೂರಿ, ಹಾಸಿಗೆ ಕೊಡೋನು ಕಸ್ತೂರಿ, ಇದು ಬರ್ದಿದ್ದು ಜಿ ಪಿ ರಾಜರತ್ನ. ರತ್ನ ಪದಗಳಲ್ಲಿ ಬರುತ್ತೆ. ಮುದ್ದಣ್ಣ ಕವಿಯ ನಿಜವಾದ ಅಂದ್ರೆ ನಿಜ ನಾಮಧೇಯ ಏನು? ಮುದ್ದಣ್ಣ ಯಾರು ಸರ್? ನಾರಾಯಣಪ್ಪನು ಇದೆ ಇಲ್ಲಿ, ನಂದಳಿಕೆ ನಾರಾಯಣಪ್ಪನೂ ಇದೆ. ಯಾವ್ದು correct? Nandalike Narayanappa, Lakshminarayanappa is the right answer. ಅಂದ್ರೆ ನಂದಳಿಕೆ ಅನ್ನೋದು ಅವ್ರ ಊರು, ಲಕ್ಷ್ಮೀನಾರಾಯಣ ಕವಿಯ ಊರು ನಂದಳಿಕೆ, ಕಾವ್ಯನಾಮದಿಂದ ಮುದ್ದಣ್ಣ ಅಂತ ಪ್ರಸಿದ್ಧರು ಅಲ್ವಾ? ಸೊ ವೆರಿ ಇಂಪಾರ್ಟೆಂಟ್. ಉಡುಪಿಯ ಕಾರ್ಕಳ ತಾಲೂಕಿಗೆ ಸೇರಿದವರು. ಮುದ್ದಣ್ಣನ ಬಗ್ಗೆ ಅಂತೂ ತುಂಬಾ ಕ್ವಶನ್ಸ್ ಬರ್ತಾನೆ ಇರುತ್ತೆ, ಮುಂದೆ ತಗೋತೀನಿ ಅದನ್ನು ಕೂಡ, ಅದಕ್ಕೆ ಇವತ್ತು ಅದ್ರ ಬಗ್ಗೆ ಹೆಚ್ಚು ಡಿಸ್ಕಸ್ ಮಾಡ್ತಾ ಇಲ್ಲ. ಓಕೆ, ಕನ್ನಡ ಏನೇ ಕುಣಿದಾಡುವುದೆನ್ನದೆ ಕನ್ನಡ ಏನೇ ಕಿವಿ ನಿಮರುವುದು, ಈ ಪದ್ಯವನ್ನು ಬರೆದವರು ಯಾರು? ವೆರಿ ಈಸಿ ಕ್ವಶನ್, ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ತೀರ. ಯಾರು? ಕುವೆಂಪು ಅಲ್ವಾ? ಈ ಕವಿ ನೋಡ್ಕೊಳ್ಳಿ, ಇದು ಓದಿರ್ತೀರ ಹತ್ತನೇ ಕ್ಲಾಸ್ ತನಕ, ನೀವು ಯಾರು ಓದ್ ಬಂದಿರ್ತೀರ ಅದೇ ಹೇಳ್ತಾ ಇದೀನಿ. ಪ್ರಮುಖವಾದ ಈ ಒಂದು ಪದ್ಯದ ಸಾಲುಗಳು ಹತ್ತನೇ ಕ್ಲಾಸ್ ತನಕ ಇರೋದು ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಬರುತ್ತೆ. ಕಡ್ಡಾಯ ಕನ್ನಡ ಆಗಿರ್ಬೋದು, ಸಾಮಾನ್ಯ ಕನ್ನಡ ಆಗಿರ್ಬೋದು. ನೆಕ್ಸ್ಟ್, ಕೊಟ್ಟೆ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ ಧೀರರೂ ಅಲ್ಲ. ಈ ಸಾಲುಗಳು ಯಾರ ವಚನ ಕಾರರ ರಚನೆ ಆಗಿದೆ? ಇದು ಕೂಡ ಈಸಿ ಕ್ವಶನ್. ಇಲ್ಲಿ ನಾನು ಮುಂದೆ ಒಂದು ಅವರ ಅಂಕಿತ ನಾಮ ಬರುತ್ತೆ, ಅದು ಹಾಕ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾರು ಸರ್? ಯಾರು? ಅಲ್ಲಮ ಪ್ರಭುನ? ಗುಹೇಶ್ವರ ಅಲ್ವಾ? ಎಸ್ ನೋಡಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆ ನಾವು ರಿವಿಷನ್ ಕ್ಲಾಸಸ್ ಗಳ ನೂರು ಕ್ವಶನ್ಗಳ ಒಂದ್ ಎರಡು ಮೂರು ವಿಡಿಯೋಗಳನ್ನು ಮಾಡಿದೀವಿ, ಮ್ಯಾರಥಾನ್ ವಿಡಿಯೋಸ್ಗಳು. ನೂರು ಕ್ವಶನ್ಸ್ಗಳು ನಿಮಗೆ ಕನ್ನಡ ಸಾಹಿತ್ಯ ಕೃತಿಗಳ ಬಗ್ಗೆ ಇದೆ. ಇದರಲ್ಲಿ ನಾನು ಟೆಲಿಗ್ರಾಮ್ ಅಲ್ಲಿ ಶೇರ್, ಇವತ್ತು ಕೂಡ ಒಂದು ವಿಡಿಯೋ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೀನಿ, ಲಿಂಕ್ ನೋಡಿ ಒಂದ್ಸಲ ಹೋಗಿ. ಇವೆಲ್ಲ ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಏನೋ ನಿಮ್ಗೆ ಕಡ್ಡಾಯ ಕನ್ನಡ ಎಕ್ಸಾಮ್ಸ್ ಇದೆ, ಸೊ ಅದಕ್ಕೆ ಹೆಲ್ಪ್ ಆಗುತ್ತೆ, ದಯವಿಟ್ಟು ನೋಡ್ಕೊಳ್ಳಿ. ಸಾಮಾನ್ಯ ಕನ್ನಡ ಆಗಿರ್ಬೋದು, ಕಡ್ಡಾಯ ಕನ್ನಡ ಆಗಿರ್ಬೋದು. ಯಾಕಂದ್ರೆ ನಿಮ್ಗೆ ಕೆ ಇ ಅಲ್ಲಿ kaddaya kannada M C Q ಆಧಾರಿತ ಇದೆ. ಫೈನ್. ಇದು ಅಂಕಿತ ನಾಮಕ್ಕೆ ಉದಾಹರಣೆ. ಅಂಕಿತ ನಾಮ ಯಾವುದು ಸರ್? ಬುದ್ಧ ನೂರು ಮಗು. ಅಂಕಿತ ಅಂದ್ರೇನು? ನಾವೇನ್ ಹೆಸರಿಡ್ತೀವಿ ಅವ್ರಿಗೆ ಹೆಸರಿಟ್ ಕರಿತೀವಿ ಅಂದ್ರೆ ಯಾರು ಇದ್ರಲ್ಲಿ? Very easy question, ಒಂದ್ ಸೆಕೆಂಡ್. ಬುದ್ಧ. ಬುದ್ಧ ಅಂಕಿತ ನಾಮ. ನೋಡಿ, ಇವೆಲ್ಲ ಮಾಡಿದೀವಿ. ರೂಢನಾಮ ಅಂದ್ರೆ ಯಾರು? ರೂಢಿಯಿಂದ ಬಂದಿದ್ದು, ನದಿ, ಪರ್ವತ, ಊರು, ದೇಶ, ಮನುಷ್ಯ ಅಲ್ವಾ? ಅಂಕಿತ ಅಂದ್ರೆ ಸಹದೇವ, ಧರ್ಮರಾಯ, ರಾಹುಲ, ಬುದ್ಧ, ಶಬರಿ, ರಾಮ, ಪುನೀತ್ ಅಲ್ವಾ? ಇದೆಲ್ಲ ಅಂಕ. ಅನ್ವರ್ಥನಾಮ ಅಂದ್ರೆ ಅವ್ರು ಮಾಡೋ ಕೆಲಸ, ಅವ್ನ್ ವ್ಯಾಪಾರಿನ, ವಿದ್ವಾಂಸನ, ವಿಜ್ಞಾನಿನ ಅಲ್ವಾ, ವೈದ್ಯ, ನಾನು, ಸರ್ವನಾಮ, ಇವೆಲ್ಲ ನಿಮ್ಗೆ ಗೊತ್ತಿದೆ. ಸೊ ವೆರಿ ಇಂಪಾರ್ಟೆಂಟ್. ನೋಡಿ, ಈ ಕನ್ನಡ ವ್ಯಾಕರಣ ಆಗಿರ್ಬೋದು, ಇವೆಲ್ಲ ಲಿಂಕ್ಸ್ ಗಳನ್ನ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀನಿ. ಓಕೆ, ಸೊ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರ ಒಳ್ಳೊಳ್ಳೆ ಕ್ವಶನ್ಸ್ ಗಳನ್ನ ಇನ್ನೂ ತುಂಬಾ ಟಫ್ ಕ್ವಶನ್ಸ್ ಮುಂದಿನ ವಿಡಿಯೋಗಳು ಬರುತ್ತೆ. ಎಲ್ಲಾ ತರ ಕ್ವಶನ್ಸ್ ಪ್ರಿಪೇರ್ ಆಗಬೇಕು, ಒಂದು ಈಸಿ, ಒಂದು ಡಿಫಿಕಲ್ಟಿ, ಒಂದು ಮಾಡ್ರೇಟ್, ಎಲ್ಲ ಪ್ರಿಪೇರ್ ಆಗ್ಬೇಕಾಗತ್ತೆ. ಸೊ ಹಾಗೆ ಪ್ಲೇ ಲಿಸ್ಟ್ ಲಿಂಕ್ ಕೊಡ್ತೀನಿ. ನಾವು ಸಾಮಾನ್ಯ ಕನ್ನಡ ಏನ್ ಮಾಡಿದೀವಿ ಅದನ್ನ ನೋಡಿ, ಪ್ಲೇ ಲಿಸ್ಟ್ ಲಿಂಕು ಮತ್ತೆ ಎಲ್ಲ ವಿಡಿಯೋ ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಯಾಕಂದ್ರೆ ಆ ನಿಮ್ಗೆ ಎಂ ಸಿ ಕ್ಯೂ ಆದ್ರಿಂದ ಸಾಮಾನ್ಯ ಕನ್ನಡಕ್ಕೂ ಕಡ್ಡಾಯ ಕನ್ನಡಕ್ಕೂ ಏನ್ ಡಿಫ್ರೆನ್ಸ್ ಇರಲ್ಲ, ಎಲ್ಲ ಸೇಮ್ ಕ್ವಶನ್ಸ್ ಪ್ಯಾಟರ್ನ್ ಇದೆ. ಫೈನ್. ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡ್ಕೊಳ್ಳಿ, ಅಲ್ಲಿ ನಾವು ಲಿಂಕ್ ಎಲ್ಲ ಶೇರ್ ಮಾಡ್ತೀನಿ, ನಿಮ್ಮ ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅದನ್ನ ನೀವು ಪಡ್ಕೋಬಹುದು, ಪಿ ಡಿ ಎಫ್ ಗಳಲ್ಲಿ ಸಿಗ್ತಾ ಹೋಗ್ತಾರೆ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.